ಹಾಯ್ ಹಾಯ್. ಇವತ್ತು ಏನು ಕಲ್ಕೋತ್ರಿ ನೀವು? Match the following ಕಲ್ಕೋತ್ರಿ. ಒಬ್ರು ಮಾಡ್ತೀರಿ? ಮಾಡ್ರಿ ಮ್ಯಾಚ್. ಮ್ಯಾಚ್ ಯಾರು ಮಾಡ್ತೀರಿ ಹೋಗ್ರಿ. ಹಾಂ, ಹೊರ್ಚಿನ ಹೋಗಿ ಮ್ಯಾಚ್ ಮಾಡು. ಎಷ್ಟು ನಂಬರ್ ಅದ? One number. ಅದ ಟೂ ನಂಬರ್. ಹೇಳಬೇಕು, ನಂಬರ್ ಹೇಳ್ಕೊತ ಮಾಡ್ರಿ.
Two number. Two number.
Three number.
Three number.
ತ್ರೀನ ಏನದ ಮತ್ತೆ? ತ್ರೀ ತ್ರೀ ನಂಬರಿಗೆ ಮ್ಯಾಚ್ ಮಾಡಿ ಫೋರ್ ನಂಬರ್ಗೆ. ಹಾಂ ಹಾಂ ಮಾಡ್ರಿ.
Four number.
ನಂಬರ್ಸ್ ಹೇಳ್ಬೇಕು ನೀವು ಮ್ಯಾಚ್ ಮಾಡಾರ. ಎಷ್ಟು ನಂಬರ್ ಅದು? ಫೈವ್ ನಂಬರ್ ಆಗಿಂದ ಯಾವ ನಂಬರ್? ಸಿಕ್ಸ್ ನಂಬರ್. ಹಾಂ, ಸಿಕ್ಸ್ ನಂಬರ್ ಮ್ಯಾಚ್ ಮಾಡಿ.
Six number.
ಹಾಂ, Six ಆಗಿಂದ ಏ ಸಿಕ್ಸ್ ಆಗಿಂದೇನು?
Five number. Five. Eight.
Seven. ಹಾಂ, ಸೆವೆನ್ ಆಗಿಂದ ಎಷ್ಟು? ಚಿನ್ನು ಏಟ್. ಏಟ್ ಆಗಿಂದ
Nine.
Nine. Nine ಅನ್ರಿ. ನೈನ್. ನೈನ್ ಆಗಿಂದ ಹತ್ತಕ್ಕೆ ಏನಂತಾರ? Ten number. Match correct ಮಾಡಿಲ್ಲ? ಕ್ಲಾಪ್ಸ್ ಹಾಕ್ರಿ ಎಲ್ಲಾರು. ಹಾಂ, ಈಗ ಯಾರು ಮಾಡ್ತೀರಿ? ಗೌತಮಿ. ಹಾಂ, ಗೌತಮಿ ಮಾಡ್ತಾ ಅಂತ ನೋಡಿ. ಹ್ಞೂ, ಹೇಳ್ಬೇಕು ಅದು ಎಷ್ಟು ನಂಬರು?
One.
ಹನ್ನೊಂದು. ಹಾಂ,
ಹನ್ನೆರಡು ಹನ್ನೆರಡು ನಂಬರ್. ಹನ್ನೆರಡು.
ಹ್ಞೂ, ಚಂದಾಗಿ ಗೀಟ್ಗೆ ಹೇಳಿ ಕಾಣುವಂಗ. ಹ್ಞೂ,
ಮೂರು.
ಹಾಂ
ಹದಿನಾಲ್ಕು ಹದಿನಾಲ್ಕು
ಹಾಂ,
ಹದಿನೇಳು ಹದಿನೆಂಟು
ಹದಿನೈದು.
ಹದಿನೆಂಟು ಹದಿನಾರು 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 ಹದಿನೇಳು
ಹ್ಞೂ, ಹಾಂ,
ಹದಿನೆಂಟು
ಹದಿನೇಳು ಎಲ್ಲೈತಿ? ಮ್ಯಾಚ್ ಮಾಡು. ಹಾಂ, ಹ್ಞೂ
ಹದಿನೆಂಟು
ಹ್ಞೂ.
ಹತ್ತೊಂಬತ್ತು ಹತ್ತೊಂಬತ್ತು.
ಇಪ್ಪತ್ತು. ಇಪ್ಪತ್ತು.
ಹಾಂ, ಕ್ಲಾಪ್ಸ್ ಹಾಕ್ರಿ ಎಲ್ಲರೂ. ಗೊತ್ತಾಯ್ತಾ ಎಲ್ಲರಿಗೆ Match the following?